ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇವರು ನಮ್ಮ ಅಣ್ಣನ ಮಕ್ಕಳು ಇವರು. ನಾವು ಕಾನ್ಪೇಟೆಗೆ ಹೋಗಿದ್ದೀವಿ ರೀ. ಅಲ್ಲಿ ಇವ್ರದ್ದು udadatti ಕಾರ್ಯಕ್ರಮ ಅಂದ್ರೆ halfsareefunction ಅಂತಾರಲ್ರಿ, ಅದಿತ್ತು. ಸೊ ಇಬ್ರು ಎಷ್ಟು ಚಂದ ರೆಡಿ ಆಗ್ಯಾರ ನೋಡ್ರಿಪ್ಪ. ಇವ್ರಿಬ್ರ ಎಲ್ಲ ಇನ್ನೊಬ್ಬಾಕಿದಾಳ ಅಕ್ಕಿ ಚಿನಕುರಳಿ, ಅವಳನ್ನು ಬಿಟ್ಟು ಫೋಟೋ ವಿಡಿಯೋ ಮಾಡ್ಯಾರ, ಅವಳಿಗೆ ಶಟ್ ಹೋಗೋತಾಳ್ರಿ. ಹಿಂಗಾಗಿ ಅವಳದು ಒಂದು ವಿಡಿಯೋ ಮಾಡಿದೆ. ಸೊ ಎಲ್ಲರೂ ಇವರು ನಮ್ಮ ದೊಡ್ಡಮ್ಮರಿಯವರು, ಇವ್ರ ಮೊಮ್ಮಕ್ಕಳದನ್ನ ಇವಾಗ ಫಂಕ್ಷನ್ ನಡೀತಾ ಇರೋದು. ಮೊದ್ಲಕ್ಕ ನಾವು ಹಾಸಕ್ಕೆ ಹಾಸ್ತೇವ್ರಿ. ಹಿಂಗೆ ಹಾಸಕ್ಕೆ ಹಾಸಿ ಅಂದ್ರೆ ಒಂದು ನಾಲ್ಕೈದು ಜನ ಸೇರ್ಬಿಟ್ಟು ಹಿಂಗೆ ಹಾಸ್ಬಿಟ್ಟು ಆಮೇಲೆ ಹುಡುಗಿಯರನ್ನ ಕುಂದರ್ಸ್ತೇವ್ರಿ. ಅದಕ್ಕೆಲ್ಲಾನು ಸಜ್ಜು ಮಾಡಾಕ ನಮ್ಮ ದೊಡ್ಡವುಗಳು ಎಲ್ಲ ಸಜ್ಜು ಮಾಡಾಕತ್ತಾರ ನೋಡ್ರಿ. ಸಾಮ್ಗಳು ಬಂದಾರ, ಇನ್ನೇನು ಮುಹೂರ್ತ ಸಂಬಂಧ ಅಂತ ಹೇಳಿ ವೇಟ್ ಮಾಡಾಕತ್ತೈತಿ. ಅಕ್ಕಗಳು ಎಲ್ಲರೂ ಬಂದಾರ್ರಿಪ್ಪ. ಈಗ ನೋಡುದ ಎಲ್ಲ ಒಬ್ರಿಗೊಬ್ರು ಜಾಸ್ತಿ ಮಾಡ್ಕೊಂತ ಹೆಂಗೆ ಕುಂತಾರ ನೋಡ್ರಿ ಇವ್ರು. ಮೊದ್ಲೇಕ ಸಾಮ್ಗಳ್ನ ಏನು ಕರ್ದತ್ತೇವಲ್ರಿ, ಅವ್ರದ್ದು ಪಡ್ಕೊಳ್ಳೋದಂತ ಮಾಡ್ತೇವ್ರಿ. ಅಂದ್ರೆ ಲಿಂಗ ಪೂಜೆ ಮಾಡ್ಕೋತೇವೆ. ನಮ್ಮ ಲಿಂಗಾಯತರಾಗಂತೂ ಯಾವುದೇ ಫಂಕ್ಷನ್ ಆದ್ರೂ ಕಂಪಲ್ಸರಿ ಇದನ್ನ ಮಾಡ್ಕೊಳ್ಳೇಬೇಕು, ಮಾಡಬೇಕ್ರಿ. ಅದಕ್ಕೆ ನಮ್ಮ ದೊಡ್ಡಮ್ಮ ಅಂತರೂ ಸಾಥ್ ಕೊಟ್ಟರು. ಅವರು ಚಂದಂಗೆ ಲಿಂಗ ಪೂಜೆ ಮಾಡ್ಕೊಂಡ್ರು, ಸಾಮ್ಗಳ್ನ ಪಡ್ಕೊಂಡ್ರು. ಅಂದ್ರೆ ಪಾದ ಪೂಜೆ ಎಲ್ಲ ಮಾಡ್ಕೋದ್ರಿ ಪಡ್ಕೋದಂದ್ರೆ. ಹಿಂಗಾಗಿ ಅದೆಲ್ಲ ಮಾಡ್ಕೊಂಡು ಆದ ಮೇಲೆ ನೋಡೋದು ಇವರೆಲ್ಲ ಹಟ್ಟಿ ಹೊಡ್ಕೊಂಡು ಹೆಂಗೆ ಕುಂತು ಬಿಟ್ಟಾರ್ರಿಪ್ಪ. ಫೋಟೋಗ್ರಾಫರ್ ಅಷ್ಟ್ರಾಗೆ ಬಂದಿದ್ರು. ಇನ್ನೇನು ಹುಡುಗ್ಯಾರನ್ನ ಕರೆದ ಹಾಸಕ್ಕಿ ಮ್ಯಾಲ ಕುಂದರ್ಸೋದಷ್ಟ ನೋಡ್ರಿ. ಬಾರ್ಕಿ ಬಂದ್ರು ನೋಡ್ರಿ ನಮ್ಮ ಹುಡುಗ್ಯಾರ, ಎಷ್ಟು ಚಂದ ರೆಡಿ ಆಗ್ಯಾರ ನೋಡ್ರಿಪ್ಪ. ಅವರು ಬಂದು ಹಾಸಕ್ಕಿ ಮ್ಯಾಲ ಕುಂತ್ರು. ಈಗ ಅವ್ರಿಗೆ ಮೊದ್ಲೇಕ ಉಡಿ ತುಂಬೋ ಕಾರ್ಯಕ್ರಮ ಆಗ್ಬೇಕ್ರಿ. ಮೊದ್ಲೇಕ ಈಗ ದಂಡಿ ಕಟ್ತೀವ್ರಿ. ಸೊ ನಾವು ಮೊದ್ಲೇಕ ದಂಡಿನ 5 ಮಂದಿ ಮುಟ್ಟಿಸಿ ಆಮೇಲೆ ಐದನೇದು ಏನು ಇರ್ತೈತಲ್ಲ ಆ ಹುಡುಗಿಯರಿಗೆ ಕಟ್ಬೇಕು. ಇವರಿಬ್ರು ಅಕ್ಕ ತಂಗಿಯರ ರೀ ಕಾಸ. ಮತ್ತು ಇವ್ರು ಒಬ್ಬಾಕಿ 11 ವರ್ಷದಾಕಿ, ಒಬ್ಬಾಕಿ 9 ವರ್ಷದಾಕಿ. ಹಿಂಗಾಗಿ ಇಬ್ಬರದು ಕೂಡ ಇವ್ರದ್ದು ಫಂಕ್ಷನ್ ಮಾಡಾಕತ್ತೈತ್ರಿಪ್ಪ. ಒಬ್ಬರು ಶ್ರಾವಣಿ ಅಂತ ಹೇಳಿ, ಇನ್ನೊಬ್ರು ಪ್ರತೀಕ್ಷಾ ಅಂತ ಹೇಳ್ರಿ. ನೋಡ್ರಿ ಇವ್ರಿಬ್ಬರದು ಫಂಕ್ಷನ್ಕಂದ್ರೆ ನಾವು ಅಷ್ಟ್ರು ರಿಲೇಷನ್ದವ್ರು ಎಲ್ಲರೂ ಹೆಂಗೆ ಕೂಡೇವ್ ನೋಡ್ರಿಪ್ಪ. ಈಗ ಆರತಿ ಅದು ಮಾಡಿಬಿಟ್ಟು ಆಮೇಲೆ ಅಷ್ಟ್ರ ಕಡೆಯಿಂದನೂ ಆರತಿ ಮಾಡಿಸ್ಬೇಕ್ರಿ. ಒಂದು 5 ಜನ ಆರತಿ ಮಾಡೋದಿರ್ತೈತ್ರಿ. ನಾವು ಒಬ್ರಿಗಿಂತ ಒಬ್ರು, ನಾವು ಒಂದು 5 ಜನ, ನೀವು ಒಂದು 5 ಜನ ಅಂತ ಹೇಳಿ ಭಾಳ ಮಂದಿ ಅಷ್ಟು ಆರತಿ ಮಾಡೇ ಮಾಡ್ತೀವಿ ರೀ. ನೋಡ್ರಿ ನಮ್ಮ ಅಣ್ಣನ ಹೆಂಡ್ತೀರಿ ಇವರು ವೈನಿ, ನಮ್ಮ ಅಕ್ಕಗಳು, ನಮ್ಮ ತಂಗಿ ಎಲ್ಲರೂ ಮಾಡಿದ್ರು. ನಾನು ಆರತಿ ಮಾಡಾಕತ್ತಿದ್ನಿ. ಅಷ್ಟ್ರಂಗ್ಲೆ ಫೋಟೋಗ್ರಾಫರ್ ಮೇಡಮ್ಮ ಈ ಕಡೆ ತಿರುಗ್ರಿ ಒಂದಿಟ್ಟು ಫೋಟೋ ಹೊಡಿತೀನಿ ಅಂದ್ರೆ ಆಯ್ತು ಅಂತ ಹೇಳಿ ನಾನು ತಿರುಗಿ ನಿಂತು ನೋಡ್ರಿ. ಫೋಟೋ ಎಷ್ಟು ಚಂದ ಹೊಡೆದ್ರಿ, ಕಚಕ್ ಅಂತ ಹೇಳಿ ಮಸ್ತ್ ಬಂತ್ರಿಪ್ಪ ಫೋಟೋ ಅವ್ರದ್ದು. ಆಮೇಲೆ ಇದೆಲ್ಲ ಆದ್ಮೇಲೆ ನಾವೇನು ಉಡಿ ತುಂಬಿರ್ತೇವಲ್ರಿ, ಅದನ್ನು ಎಲ್ಲ ಚಂದಂಗೆ ಕಟ್ಬೇಕ್ರಿ ಅದನ್ನು. ಹಿಂಗಾಗಿ ಒಬ್ಬೊಬ್ರು ಒಬ್ಬೊಬ್ರು ಬಂದು ಎಲ್ಲರೂ ಚಂದಂಗೆ ಆರತಿ ಮಾಡಿದ್ರಿಪ್ಪ. ಸೊ ನಮ್ಮಲ್ಲಿ ಆರತಿ ಮಾಡಕ್ಕಂದ್ರೆ ಭಾಳ ಹುರುಪ್ರಿ, ಎಲ್ಲರೂ ಆರತಿ ಮಾಡಕ್ಕೆ ನಾ ಮುಂದೆ ನೀ ಮುಂದೆ ಅಂತಾರೆ ನೋಡಿ ನಮ್ಮ ಅಕ್ಕಗಳು ಇವರೆಲ್ಲರೂ. ಸೊ ಅವರು ಕೂಡ ಎಲ್ಲರೂ ಆರತಿ ಮಾಡಿದ್ರು. ಇವಾಗ ಹುಡುಗಿಯರನ್ನ ಎಬ್ಬಿಸ್ಬೇಕಂದ್ರೆ ಫಸ್ಟ್ ಒಂದು ಚೂರು ಏನಾರು ಸ್ವೀಟ್ ಕೊಟ್ಟು ಎಬ್ಬಿಸ್ಬೇಕ್ರಿ. ಸೊ ಸ್ವೀಟ್ ಕೊಟ್ಟು ಇವಾಗ ನಾವು ತುಂಬಿರೋ ಉಡಿ ಏನೈತಲ್ರಿ ಅದು ಚಂದಂಗೆ ಕಟ್ಟಾಕ್ತಾವ ನೋಡ್ರಿ. ನಮ್ಮ ತಂಗಿ ಭಾಳ ಚಂದ ಕಟ್ತಾಳ್ರಿ, ಕಟ್ಟೋದೇನೈತ್ರಿ ಭಾಳ ಚಂದ ಕಟ್ತಾಳ್ರಿ ಈಕೆ ನೋಡ್ರಿ. ಸಾಷ್ಟಾಂಗ ನಮಸ್ಕಾರ ಹಾಕ್ಬಿಟ್ರೆ ಮುಗೀತು. ಸಾಮ್ಗಳದ್ದು ಏನು ಪಡ್ಕೊಳ್ಳೋದು ಏನು ಇರ್ತೈತಲ್ಲ ಅದೆಲ್ಲ ಕಂಪ್ಲೀಟ್. ನಮ್ಮ ತಂಗಿ ಮಗಳು ಕೂಡ ಅದ್ದೆ ಅಕ್ಕಿ ಮಾಡ್ತಾಳ್ರಿಪ್ಪ ಹಿಂಗೆ ನೋಡ್ರದ. ನಮ್ಮ ಅಕ್ಕಗಳು ನಾವೇನು ಹೆಂಗೆ ಹರಟಿ ಹೊಡ್ಕೊಂಡು ಕುಂತಾರೆ. ಇದೊಂದು ನಾಯಿ ನೋಡ್ರಿಪ್ಪ ಎಷ್ಟು ಮಸ್ತ್ ಐತಿ ಇದು, ಬಾರಿ ಕನ್ನ ಕಾಣೋಲ್ರಿಪ್ಪ ಇದನ್ನ. ಅದು ಎತ್ಕೋ ಎತ್ಕೊ ಅನ್ನಕತ್ತಾರ ನನಗರ ಅಂಜಿಕೆ ಬರತ್ರಿಪ್ಪ ನಾಯಿ ಎತ್ಕೊಳಕ. ನಿಮ್ಗೆ ಹೆಂಗೆ ಇಷ್ಟ? ನನಗೆ ನಾಯಿ ಅಂದ್ರೆ ಇಷ್ಟ, ಬಟ್ ನನಗೆ ಅದು ಎತ್ಕೊಳ್ಳೋದು ಇದು ಮಾಡೋದು ಅಂದ್ರೆ ನನಗೆ ಒಂಥರ ಅಂಜಿಕೆ ಬಂದ ಆಕತ್ರಿ ಅಷ್ಟೇ. ಹಿಂಗಾಗಿ ನಾ ಹೆಚ್ಚಿಗೆ ಎತ್ಕೊಂಡಿರೋದಿಲ್ಲ ನೋಡ್ರಿ. ಫೋಟೋಗ್ರಾಫರು ಬಂದ ಈಗ ಒಳಗಿಂದ ಹುಡುಗಿಯರು ಬರ್ತಾರಂತ ಹೇಳಿ ನಾನು ವಿಡಿಯೋ ಮಾಡಕ್ಕೆ ಕುಂತ್ರ ಈ ಅಕ್ಕ ಬೆನ್ನು ತೋರ್ಸ್ಕೊಂಡು ಸ್ಲೋ ಮೋಷನ್ದಾಗ ಬಂದ್ರಿಪ್ಪ ನೋಡ್ರಿ. ಇವ್ರಾದ ಮೇಲೆ ನಮ್ಮ ಹುಡುಗಿಯಾರು ಬಂದ್ರು. ಸೊ ಈಗ ಅವ್ರನ್ನ ಈಗ ಇಲ್ಲಿ ಮನ್ಯಾಗ ಜಸ್ಟ್ ಉಡಿ ತುಂಬೋ ಕಾರ್ಯಕ್ರಮ ಆತ್ರಿ. ಇನ್ನು ಸ್ಟೇಜ್ ಒಂದು ಹಾಕಿರ್ತೇವ್ರಿ, ಆ ಸ್ಟೇಜ್ ಮ್ಯಾಗ ಕರ್ಕೊಂಡು ಹೋಗಿ ಇವ್ರನ್ನ ಕುಂದರ್ಸ್ತೇವ್ರಿ. ಕುಂದಿರ್ಸಿ ಯಾರ್ಯಾರು ಬಂದಿರ್ತಾರ ಅಲ್ಲಿ ಆರತಿ ಮಾಡೋದ್ರಿ. ಅಂದ್ರೆ ಹೊರಗಿನ ಮಂದಿ ಏನು ಆಜು ಬಾಜು ನೇಬರ್ಸ್ನೆಲ್ಲ ಕರೆದಿರ್ತೇವಲ್ರಿ, ಅವರು ಬಂದಿರ್ತಾರ, ಸಂಬಂಧಿಕರು ದೂರ ದೂರಿಂದ ಬಂದಿರ್ತಾರ, ಅವ್ರನ್ನೆಲ್ಲರೂ ಮತ್ತು ಮನೆ ಅಂದ್ರೆ ಅನಾನುಕೂಲ ಆಕೈತೆ ಅಂತ ಹಿಂಗೆ ಸ್ಟೇಜ್ ಹಾಕಿ ಅವ್ರಿಗೆ ಅಲ್ಲಿನ ಫಂಕ್ಷನ್ ಅಂತೇಳಿ ಮಾಡ್ತೀವಿ. ಹಿಂಗಾಗಿ ಅವ್ರನ್ನ ನಾವು ಸ್ಟೇಜಿಗೆ ಕರ್ಕೊಂಡು ಬಂದ್ವಿ ನೋಡ್ರಿ. ಇವರಿಬ್ರು ಫ್ಯಾನಿನ ವ್ಯವಸ್ಥೆ ಮಾಡಾಕತ್ತಾರ್ರಿಪ್ಪ. ಫ್ಯಾನ್ ಹತ್ತವಲ್ದಾಗಿತ್ತು, ನೀವು ತಿರುಗಿಸ್ರಿಪ್ಪ ಅನ್ನಕತ್ತಿದ್ನಿ ಅವ್ರಿಗೆ. ಯಾಕಂದ್ರೆ ಬ್ಯಾಸಿಗೆ ಒಂದ್ರಿ, ಹಿಂಗಾಗಿ ಫ್ಯಾನಿನ ವ್ಯವಸ್ಥೆ ಅಂತ ಹೇಳಿ ಮಾಡಾಕತ್ತಿರ್. ಫ್ಯಾನು ಕೂಲರ್ ತೊಗೊಂಬಂದಿಟ್ರು. ಶ್ರಾವಣಿ ಹಾಗೆ ಪ್ರತೀಕ್ಷಾ ಅವರಿಬ್ಬರದು udadatti ಕಾರ್ಯಕ್ರಮ. ಸೊ ಬಂದ್ರು ನೋಡ್ರದ. ಈಗ ಸ್ಟೇಜ್ ಮೇಲಂತೂ ಕೊಡ ಹಿಡ್ಕೊಂಡು ಬಂದ್ರಿಪ್ಪ ಇವರು. ಆಯ್ತು ಅಂತೇಳಿ ನಾವು ಅಷ್ಟರು ಕೂಡ ಫೋಟೋ ತೆಗ್ಸ್ಕೊಳಕಂತ ನಿಂತ್ವಿ. ಬಟ್ ಫಸ್ಟ್ ಏನಿರುತ್ತಲ್ಲ, ಅಲ್ಲಿ ಹೋದ್ಮೇಲೂ ಸ್ವಲ್ಪ ಸಣ್ಣ ಪುಟ್ಟ ಕಾರ್ಯಕ್ರಮ ಇರ್ತಾವ್ರಿ ಸ್ಟೇಜ್ ಮೇಲೂ ಅಂದರು. ಸೊ ಅದ್ರ ಮೇಲೆ ಹಿಂಗೆ ವೆರೈಟಿ ವೆರೈಟಿ ಆಫ್ ಪೋಸಸ್ಲಿ ಇವ್ರಿಗೆಲ್ಲಾನು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು.
ಹಾ ನೋಡ್ದ, ಹೇಳ ನೀ ಹೆಂಗ್ ಹೇಳ್ತಿ ಹಂಗ ಬರ್ತದೋಡ. ಛ ಛ ಛ.
ನೋಡ್ರಿ.
ಹಾ, ಹಾಕೊಂಡ್ಬಿಡು. ಅಯ್ಯ, ಅವ್ರ ಕೈ ಕೊಟ್ಟಿಲ್ಲ ನೀ.
ಹಾರ ಏನೈತಲ್ರಿ, ಸೋದರ ಮಾವಗಳ ಕಡೆಯಿಂದನ ಹಾರ ಹಾಕಿಸ್ತಾರ್ರಿ. ಹಿಂಗಾಗಿ ಅವರಿಬ್ಬರು ಸೋದರ ಮಾವಗಳ ಮ್ಯಾಲೆ ಸ್ಟೇಜ್ ಮ್ಯಾಗ ಕರ್ದು ಅವ್ರ ಕಡೆಯಿಂದ ಹಾರ ಹಾಕಿಸಿ ಚಂದಂಗ ಸಣ್ಣ ಪುಟಾಣಿಗಳಲ್ರಿ, ಸಣ್ಣ ಹುಡುಗರು, ಹಿಂಗಾಗಿ ಜಡಿ ಗಿಡಿ ಎಲ್ಲ ನೀಟಾಗಿ ಮಾಡಿದ್ರು ನೋಡ್ರಿಪ್ಪ. ಅವ್ರು ಭಾರಿ ಚಂದ ಕಾಳಜಿ ಮಾಡಾಕತ್ತಿದ್ರು, ಒಳ್ಳೆ ಪ್ರೀತಿ ತೋರ್ಸಾಕತ್ತಿದ್ರು ರೀ ಅವರು ಹುಡುಗಿಯರ ಮೇಲೆ.
ಅವ್ರದ್ದು ಫ್ಯಾಮ್ಲಿ ರೀ. ನೋಡ್ರಿ, ಎಲ್ಲ ಸ್ವೀಟ ಇಟ್ಬಿಟ್ಟಿದ್ರಿಪ್ಪ. ನಾನು ಖಾರ ಎಲ್ಲೈತೆ ಅಂತ ಹುಡ್ಕ್ಯಾಡೀನಿ, ಬರೀ ಸ್ವೀಟ ಇತ್ತು. ಇಲ್ಲಿ ಬಿಡು, ನಮ್ಮ ಹುಡುಗಿಯರಿಗೆ ಬರೀ ಸ್ವೀಟ್ ಅಷ್ಟ ಅಂತ ಹೇಳಿ ಸ್ವೀಟದ್ದೆಲ್ಲ ಇವೆಲ್ಲ ಅವರ ತಿನ್ಬೇಕ್ರಿ, ಖಾಲಿ ಮಾಡ್ಬೇಕೀಗ. ನೋಡೋದು ಅಷ್ಟ್ರದ್ದು ಈಗೆಲ್ಲ ಮುಗೀತ್ರಿ ಫಂಕ್ಷನ್. ಸೊ ಹಿಂಗಾಗಿ ಆಯರ್ ಮಾಡೋ ಸಮಯ ಬಂತು. ಹಿಂಗೆ ನಾವು, ನಮ್ಮ ಅಕ್ಕ, ನಮ್ಮ ತಂಗಿ ಎಲ್ಲರೂ ಸೇರಿಬಿಟ್ಟು ಆಯರ ಮಾಡಿದ್ವಿ ರೀ. ಆಯರ ಅಂದ್ರೆ ಪ್ರೆಸೆಂಟೇಷನ್ ಅಥವಾ ಗಿಫ್ಟ್ ರೀ. ಸೊ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಅಂದಿದ್ರು, ಹಿಂಗಾಗಿ ನಾ ಪ್ರೆಸೆಂಟೇಷನ್ ಅಥವಾ ಗಿಫ್ಟ್ ಅನ್ರಿ ಅಂತೇಳಿ ಆಯರ ಅಂತ ಹೇಳ್ತಾರೆ. ನಮ್ಮ ಸೈಡ್ ಆಯರ್ ಹಾಕೀವಿ. ಆಯರ್ ಮಾಡಿಬಿಟ್ಟು ಎಲ್ಲರೂ ಒಬ್ಬೊಬ್ರು ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋದು ನಮ್ಮ ಸೈಡ್ ಅಂದರು ಇದು ಕಾಮನ್ ರೀಪ. ನಿಮ್ಮ ಸೈಡ್ ಹೆಂಗೆ ಅನ್ನೋದನ್ನು ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕ್ರಿ.
ಹೋಗುದ್ ಮಾಡ್ತೀನಿ, ಮಾಡ್ತೀನಿ ಹೋಗುದು. ಫೋಟೋ ತಗ್ಸ್ಕೊಂಡ್ರಿ ನೀವು ಎಲ್ಲಾರು ಒಬ್ಬೊಬ್ಬೊಬ್ಬೊಬ್ಬರು ಹೊಂಟ್ರು ನೋಡ್ರದ ಸ್ಟೇಜ್ ಹೇಳೋದು. ನೀನು ಇಳಿ, ನಿಂದು ಹೇಳ್ತಾನೆ ನೋಡ್ರವ್ವ, ಈಕಿ ಭಾಳ ಮಾತ್ನಾಕದಾಳ ಈಕಿ. ಪಾಪ ಹಾಯರ್ ಹೇಳಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ.
ಇವರೆಲ್ಲ ಹಿರಿಯರು, ನಮ್ಮ ಅಕ್ಕಗಳು ಏನಿಗಳು ನಿಂತ್ಕೊಂಡು ಅವರು ಫೋಟೋ ತೆಗೆಸ್ಕೊಂಡ್ರಿಪ್ಪ. ಸೆಕೆಂಡ್ ಟ್ರಿಪ್ಪು ಓಕೆ. ಎಲ್ಲರೂ ಫೋಟೋ ತೆಗೆಸ್ಕೊಂಡಾದ್ಮೇಲೆ ಹೋಗಿದ್ದು ಊಟ ಮಾಡಲಿಕ್ಕೆ. ಊಟ ಮಾಡೋಕೆ ಹೋಗಾಕ ವಿಡಿಯೋ ಮಾಡ್ಲಿಕ್ಕತ್ತಿದ್ನಿ. ನಮ್ಮ ಮಾಮಾರು ಏನದಾರ, ಮೊದ್ಲಿಗೆ ಮಜ್ಜಿಗೆ ಕುಡಿಯಮ್ಮ, ಆಮೇಲೆ ವಿಡಿಯೋ ಮಾಡು ಅಂತ ಅಂದ್ರೆ. ಸೊ ದೊಡ್ಡಮ್ಮ ನಾನು ಇಬ್ಬರು ಕೂಡ ಮಜ್ಜಿಗೆ ಕುಡಿದ್ವಿ ರೀ. ನಮ್ಮ ಮಮ್ಮಿನೂ ತಾಟ ಹಚ್ಕೊಂಡ್ಬಂದಿದ್ರು. ಸೊ ತಾಟ ಹಚ್ಕೊಂಡು ಅವರು ಊಟ ಮಾಡ್ಲಿಕ್ಕೆ ಹೋದ್ರು. ನಾವು ಊಟ ಮಾಡೋರಾತ ಬಂದವರು ಯಾರ್ಯಾರು ಮತ್ತು ನಮ್ಮ ಊಟಕ್ಕೆ ನೀಡಾಕ ಯಾರ್ಯಾರು ನಿಂತಾರ ಅಂತ ಹೇಳಿ ಒಂದಿಟ್ಟ ವಿಡಿಯೋ ಮಾಡೋಣ ಅಂತ ಹಂಗೆ ವಿಡಿಯೋ ಮಾಡ್ಕೊತ ಬರಾಕತ್ತಿದ್ದೆ. ಅವರು ಎಲ್ಲ ಜಾಸ್ತಿ ಮಾಡ್ಕೊಂತ ನಿಂತಿದ್ದರು ರೀ. ಸೊ ಎಲ್ಲಾರು ಝೂಮ್ ಹಾಕಿ ತೆಗೀರಿಪ್ಪ ಅನ್ನಕತ್ತಾರ. ಸೊ ಇವನೊಂದು ಝೂಮ್ ಹಾಕಿ ಹಾಕೀವಿ ಎಲ್ಲಾನು. ಇವ್ರ ನಮ್ಮ ಹುಡುಗರು ನೋಡ್ರಿಪ್ಪ ಹೆಂಗದಾರ, ಒಬ್ರಿಗಿಂತ ಒಬ್ರು ಶನಾರ ಅದಾರ್ರಿಪ್ಪ ಅವರು. ನೋಡೋದು ಅಷ್ಟ್ರ ಕೂಡಿ ಈಗ ನಾವು ಊಟ ಮಾಡಕ್ಕೆ ತಾಟ ಹಚ್ಕೊಳಕತ್ತೀವಿ.
ಅಡುಗೆ ಅಂತೂ ಭಾರಿ ಆಗಿತ್ರಿಪ್ಪ. ಮೊದಲೇದಾಗಿ ನಮಗೆ ಉಪ್ಪಿನಕಾಯಿ ಹಚ್ಚಿದಾರ್ರಿಪ್ಪ, ಚೋಟ್ ಮೆಣ್ಸಿನ್ಕಾಯಿ ಉಪ್ಪಿನಕಾಯಿ ಹಚ್ಚಿದ. ಆಮೇಲೆ ಚಟ್ನಿ, ಮೊಸರು ರೀ, ಮತ್ತು ಚಪಾತಿ, ತೆಳ್ಳನ್ ರೊಟ್ಟಿನೂ ಇದ್ದವು ರೀ. ನಾ ತೆಳ್ಳನ್ ರೊಟ್ಟಿ ತೊಗೊಲಿಲ್ಲ, ಬರೀ ಚಪಾತಿ ಅಷ್ಟೇ ತೊಗೊಂಡು. ಸೊ ಚಪಾತಿ ಇದ್ದವು ರೀ, ಮತ್ತು ಪಲ್ಯ, ಬದ್ನಿಕಾಯಿ ಪಲ್ಯ, ಹೆಸ್ರು ಕಾಳು ಪಲ್ಯ ರೀ. ಆಮೇಲೆ ಹುಗ್ಗಿ ರೀ ಪ, ಹುಗ್ಗಿ ಅಂತೂ ಭಾರಿ ಆಗಿದ್ದು. ಹಪ್ಪಳ, ಶಾಣ್ಗಿ ಅವಂತೂ ಭಾರಿ ಆಗಿದ್ವು ಬಿಡ್ರಿ, ಮಸ್ತ್ ಆಗಿತ್ತು. ಹುಗ್ಗಿ ಅಂತೂ ಮಸ್ತ್ ಆಗಿತ್ತು ರೀ ಪ. ಯಾಕೆ ಡಬಲ್ ಸಾರಿ ಪಾಲಿಷ್ ಮಾಡಿ ಮತ್ತು ಕುಟ್ಟಿ ಮಾಡಿದ್ರಿ, ಅದಕ್ಕೆ ಹಾಗಾಗಿ ಚಲೋ ಆಗಿತ್ತು ಅದು. ಹಿಂಗಾಗಿ ಅಟ್ಟು ತಾಟ ಹಚ್ಕೊಂಬಂದು ಊಟ ಮಾಡಲಿಕ್ಕೆ ಕುಂತೀವಿ ರೀ. ಸೊ ಊಟ ಆತ್ರಿ. ಇನ್ನೇನು ಎಲ್ರದ್ದು ಊಟ ನೋಡ್ರಿ, ಏನು ಮಸ್ತ್ ಮಸ್ತ್ ನೋಡ್ರಿ ಅಂತದ್ರಾಗ ಪಾಪ ನಮ್ಮ ಮನೆಗಳು ನೀರಿಂದೆಲ್ಲ ವ್ಯವಸ್ಥೆ ಮಾಡಾಕತ್ತಿದ್ರಿ, ಡ್ರಮ್ ತೊಗೊಂಡು ಹೋಗಿ.
ಕೊಪ್ಪದ ಗ್ಯಾಂಗ್ ಇದು. ಹಾ, ಬಂತ ಕಟ್ಕೊಳ್ ಗ್ಯಾಂಗ್.
ಹೆಸರು ಹೇಳೋದಿಲ್ಲ, ಸುಳ್ಳು ವಿಡಿಯೋ ಮಾಡ್ಕೋಬೇಕ.
ಹೆಸರು ಹೇಳ, ಏನೇನ್ ಹೆಸರು? ಹಾ, ಹೇಳ.
ನಿಮ್ಮ ಊರು ಯಾವ್ರು?
ಮುದೋಳ.
ಅಲ್ಲೇ ಮಾಡ್ತೀರಿ ನೀವು? ಅಲ್ಲೇ ಮಾಡ್ತೀರಿ?
ಬರೋಬ್ಬರಿ ಐತಿ, ಊಟ ಮಾಡಿದ್ರೆ ಮಕ್ಕಳು ಅಷ್ಟೇ. ಅಯ್ಯ ನೋಡ್ರಿ, ಇದು ಊಟ ಮಾಡಿ ಮಕ್ಕಳದು, ಇದು ಊಟ ಮಾಡಿ ಮಕ್ಕಳದು, ಇದು ಊಟ ಮಾಡಿ ಮಕ್ಕಳದು, ಇದು ಊಟ ಮಾಡಿ ಮಕ್ಕಳದು, ಅದು ಊಟ ಮಾಡಿದ್ರೆ ಎಬ್ಸೋದು ಅದು.
ಊಟ ಮಾಡಿ ಜಿಗಿದಾಡೋದು.
ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಹೋಗಿದ್ದೆ ನಮ್ಮ ಮಾವನ ಮನೆಗೆ ರೀ. ಹೋಗುತ್ಲೇನ ನಮ್ಮ ದೊಡ್ಡಮ್ಮ, ನಮ್ಮ ರಮ್ದು ದೊಡ್ಡಮ್ಮ ಯಾರಿಗೂ ಹಿಸ್ಟ್ರಿ ಹೇಳಕತ್ತಿದ್ರಿಪ್ಪ. ಹ್ಞೂ, ನೋಡ್ತೀನಿ ಒಂದು ನಾಯಿ ಮರಿ ರೀ. ಸೊ ಎಷ್ಟು ಚಂದ ಇತ್ತು ಅದ, ಭಾರಿ welcome ಮಾಡ್ಕೊಳಕ್ಕೆ ದೊಡ್ಡ VIP ನಿಂತಾರಪ್ಪ ಅನ್ನೋರ್ ಗತಿ ಭಾಳ ಚಂದ ಇತ್ತು ರೀ ಅದು. ಅದ್ರ ಜೊತೆ ಆಟ ಆಡ್ಬೇಕು ಅನಿಸ್ತು ನನಗೆ. ಬಟ್ ನನಗೆ ಒಮ್ಮೊಮ್ಮೆ ನಾಯಿಗಳೆಲ್ಲ ಪರ್ಸ್ಕೊಂಡಿದ್ದಾವ ಅನ್ನೋ ಅಂಜಿಕೆ ರೀ ನನಗೆ. ಅವ್ರ ಮೇಲೆ ಪ್ರೀತಿ ಇರ್ತದ, ಬಟ್ ಅವು ನನ್ನ ಕಡೆ ಬರೋದೇ ಇಲ್ರಿಪ್ಪ, ಹೋಗ್ಬಿಡ್ತಾವೆ ಓಡಿ ಓಡಿ. ಏನ್ರಿ ಅದು ನನ್ನ ಕಡೆ ಬರೋವಲ್ತಾಗಿತ್ತು, ಆದರೂ ಹಿಡ್ಕೊಂಡು ಹಿಡ್ಕೊಂಡು ಟ್ರೈ ಮಾಡ್ಲಿಕತ್ತಿದ್ದೆ. ಸೊ ನನಗೂ ನಾಯಿ ಅಂದ್ರೆ ಇಷ್ಟ, ಬಟ್ ಅವ್ರ ಜೊತೆ ಆಟ ಆಡಕ್ಕೆ ಒಂಚೂರು ಅಂಜಿಕೆ ಬರುತ್ತೆ. ನಿಮ್ಮ ಮನ್ಯಾಗ ಏನಾರ ನಾಯಿ ಸಾಕಿದ್ರೆ ಅದು ಯಾವುದು, ಯಾವ ಜಾತಿದು ಅಂತ ಹೇಳಿ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕ್ರಿ. ನಿಮ್ಗೆ ನಾಯಿ ಅಂದ್ರೆ ಎಷ್ಟು ಪೆಟ್ ಅನ್ನೋದನ್ನು ಕೂಡ ಕಮೆಂಟ್ ಒಳಗೆ ಬರ್ದು ಹಾಕ್ರಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಹಾಂ, ಆಮೇಲೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡ್ಬೇಕ್ರಿ. ಅಂದಾಗ ನನ್ನ ನೆಕ್ಸ್ಟ್ ವಿಡಿಯೋ ಏನಿರ್ತಾವಲ್ಲ ಅವೆಲ್ಲ ನೋಟಿಫಿಕೇಷನ್ ಸಿಗ್ತಾವ. ಸೊ ಟೈಮ್ ಇದ್ದಾಗ ನನ್ನ ವಿಡಿಯೋಗಳನ್ನ ಪದೇ ಪದೇ ನೋಡ್ರಿ. Thank you for watching my video.